ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣೆ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮುಂದಿನ ತಿಂಗಳು 5ನೇ ತಾರೀಕು ಹುಣ್ಣಿಮೆ ಇರ್ತಕ್ಕಂಥದ್ದು. ಸೊ ಹುಣ್ಣಿಮೆಯ ದಿನ ಬಂದು ನಮ್ಮ ಶ್ರೀ ಕ್ಷೇತ್ರದಲ್ಲಿ ತಡೆ ಪೂಜೆ, ಅಂದರೆ ಪ್ರತ್ಯಂಗಿರಾ ದೇವಿಯ ತಡೆ ಪೂಜೆಯನ್ನು ಮಾಡಲಾಗ್ತಾ ಇದೆ. ಸೊ ಅದೇ ರೀತಿಯಾಗಿ ಬರುವಂಥ ಭಕ್ತಾದಿಗಳಲ್ಲಿ, ಏಕೆಂದರೆ ನಾವು ನಮ್ಮ ಕ್ಷೇತ್ರಕ್ಕೆ ಯಾರು ಬುಕ್ ಮಾಡ್ಕೊಳ್ಳೋರಿಗೆ ಮಾತ್ರ ಅವಕಾಶವನ್ನು ಕೊಡುವಂಥದ್ದು, ಅಂದರೆ ತಡೆ ಪೂಜೆಯನ್ನು ಮಾಡುವಂಥದ್ದು. ಕಾರಣ ಬಂದು ಅಲ್ಲಿ ನಮಗೆ ತುಂಬ ಅಂದರೆ ತುಂಬಾ ನಮ್ಮ ಎನರ್ಜಿಯನ್ನು ಖರ್ಚು ಮಾಡಿ ಮಾಡ್ತಕ್ಕಂಥದ್ದು ಒಂದು ತಡೆ ಪೂಜೆಯನ್ನು. ಅಲ್ಲಿ ಗುರುಪೂಜೆ, ಈ ಗುರು ಪೂರ್ಣಿಮೆ ಇರೋದ್ರಿಂದ ಗುರುಪೂಜೆ ಸಹಿತ ಇರುತ್ತೆ. ಸೊ ಹಲವಾರು ವಿಧಾನಗಳಲ್ಲಿ ನಿಮ್ಮ ಹೀಲಿಂಗ್ಸ್ ಆಗಿರ್ಬೋದು ಅಥವಾ ನಿಮ್ಮ ನೆಗೆಟಿವ್ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಎನರ್ಜಿ ಮೇಲೆ ನಾವಲ್ಲಿ ಕೆಲಸವನ್ನು ಮಾಡುವಂಥದ್ದು. ಸುಮ್ಮನೆ ನಾವು ಬೇರೆ ದೇವಸ್ಥಾನದಲ್ಲಿ ಹೊಡೆದು ಕಳಿಸುವಂಥದ್ದಲ್ಲ, ಅದರಲ್ಲಿ ವಿಭಿನ್ನವಾಗಿರ್ತದೆ, ಒಂದಕ್ಕೊಂದು ಇನ್ನೂ ಜಾಸ್ತಿನೇ ಇರ್ತದೆ. ಅಂಥದ್ರಲ್ಲಿ ನಾವು ನಿಮಗೆ ತುಂಬ ಕಡಿಮೆ ಪೇಮೆಂಟ್ ನಾವು ತಗೊಳ್ಳೋದು, ಅರ್ಥ ಆಯ್ತಾ? ಸೊ ಬರಬೇಕಾದ್ರೆ ಪೂಜೆ ಸಾಮಗ್ರಿಗಳನ್ನಷ್ಟೇ ತರಲಿಕ್ಕೆ ಹೇಳ್ತೀವಿ ಹೊರತು ಜಾಸ್ತಿ ಏನು ತರೋದಕ್ಕೆ ನಾವು ಹೇಳೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ತಡೆ ಪೂಜೆ ಮಾಡಿಸ್ತಕ್ಕಂಥದ್ದು ಬಂದು ನಮ್ಮದು ಎಲ್ಲ ಅದುವೇ ಘೋರವಾಗಿ ಯಾವುದೂ ಇರೋದಿಲ್ಲ. ಸೊ ಸಾತ್ವಿಕತೆಯಲ್ಲಿರುತ್ತೆ. ಸೊ ಅದು 100% ರಿಸಲ್ಟನ್ನು ಕೊಡ್ತಕ್ಕಂಥದ್ದು. ಏನು ಯಾವುದು ವಿಚಾರಕ್ಕೆ ನೀವು ಜಮೀನಿನ ವಿಚಾರಕ್ಕೆ ಗಲಾಟೆ ಆಗ್ತಿದೆ, ಅದಕ್ಕೆ ಪರಿಹಾರ ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ಗ್ರಹಗಳನ್ನು, ಅದಕ್ಕೆ ಸಂಬಂಧಪಟ್ಟಂಥ ಮನೆಗಳನ್ನು ಕನ್ಸಿಡ್ರ್ ಮಾಡಿ ಹೊಡೆಯುವಂಥದ್ದು ಇದು. ಅದೇ ರೀತಿ ಶತ್ರುಗಳ ಕಾಟ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಮಹಾಮಾರಿ ಪ್ರಯೋಗ, ಈ ರೀತಿ ಪ್ರಯೋಗಗಳಿಗೆ ಆಯಾಯ ಕಟ್ಟುಗಳನ್ನು ಆಯಾಯ ನಿಯಮಗಳಲ್ಲಿ ಹೇಳ್ತಕ್ಕಂಥದ್ದೇ ಇಲ್ಲಿ ಮಾಡ್ತಕ್ಕಂಥ ಕಟ್ಟು ಪೂಜೆಗಳು. ಸೊ ಈ ಕಟ್ಟು ಪೂಜೆಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ತಿಳ್ಕೊಳ್ಳಿ. ಏಕೆಂದರೆ ತುಂಬ ಜನ ಹೇಳ್ತಾರೆ ನಾವು ಕಟ್ಟು ಒಡೆಸೋದ ಮೇಲೆ ಸಮಸ್ಯೆ ಎಂತಕ್ಕೆ ಬರ್ತು ಅಂತಂದರೆ, ನೀವು ಎಲ್ಲ ಗ್ರಹಗಳನ್ನು ಮತ್ತು ಎಲ್ಲ ಸ್ನೇಹಿತರನ್ನು ಸೇರಿಸಿ ನೀವು ಕಟ್ಟೊಡೆಯೋದ್ರಿಂದ ಸೊ ಆ ಕಟ್ಟಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಸೊ ಅದ್ರ ಕೆಟ್ಟವ್ರ ಜೊತೆ ಒಳ್ಳೆಯವರು ಹೋಗ್ತಾರೆ, ಅರ್ಥ ಆಯ್ತಾರೆ? ಈಗ ಒಂದು ವೆಹಿಕಲ್ ಆಕ್ಸಿಡೆಂಟ್ ಆಗುತ್ತೆ ಅನ್ನೋದಾದರೆ ಕಟ್ಟು ಒಡ್ಸೋದ ಮೇಲೆ ಆಗುತ್ತೆ ಅಂತಂದರೆ ಏಂತಕ್ಕಾಗತ್ತೆ, ಅದಕ್ಕೂ ಕೂಡ ನಾನು ರೀಸನನ್ನು ಕೊಟ್ಟು ಹೊಡೆಯುವಂಥದ್ದು. ಸುಮ್ಮನೆ ನಾವು ಕಟ್ಟು ಪೂಜೆಗಳನ್ನು ಮಾಡೋದಿಲ್ಲ.
ಅದಕ್ಕೆ ಒಂದು ಬಾರಿ ಪ್ರಶ್ನಾಶಾಸ್ತ್ರವನ್ನು ಹಾಕಿಸಿ ಆ ನಂತರ ಕಟ್ಟು ಪೂಜೆಗೆ ನೀವು ಬುಕ್ಕಿಂಗನ್ನು ಮಾಡ್ಕೊಳ್ಬೇಕು. ಈ ಕಾರಣಕ್ಕೋಸ್ಕರನೇ ನಮ್ಮ ಕ್ಷೇತ್ರದಲ್ಲಿ ನಾವು ಕಟ್ಟು ಪೂಜೆಗಳನ್ನು ಬರೀ ನಿಮಿತ್ತವಾಗಿ ಮಾಡುವಂಥದ್ದು. ಯಾರಿಗೆ ಸಮಸ್ಯೆ ಇದೆಯೋ ಅವ್ರಿಗೆ ಮಾತ್ರ. ಶತ್ರುಗಳ ಕಾಟ ಇತ್ತು ಅಂದರೆ ಶತ್ರುಗಳಿಗೋಸ್ಕರನೇ ಮಾಡಿರ್ತೀವಿ. ಸೊ ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ವಿಡಿಯೋವನ್ನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಯಾರೆಲ್ಲ ಸಮಸ್ಯೆಯಲ್ಲಿರ್ತಕ್ಕಂಥವ್ರು ದೇವಿಯ ಆಶೀರ್ವಾದವನ್ನು ಪಡ್ಕೊಂಡು ಸೊ ಮುಂದಿನ ಏಳಿಗೆ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.